ಹೇಳ ಕೇಳೋಣ.
ಹಾಂ, ಏನು ಸಮಸ್ಯೆ? ಯಾಕೆ ದನಗಳನ್ನೆಲ್ಲ ಇಲ್ಲಿ ಕಟ್ಟಿದ್ದೀರಾ?
ದನ ಕಟ್ಟಿರೋದೇನು ಉದ್ದೇಶ ಅಂದರೆ, ಎಳ್ನೋಡು ಪಂಚಾಯತಿ ಗ್ರಾಮದಲ್ಲಿ ದನಿ ಕೊಟ್ಟಿಗೆ ಕಟ್ಟಿದ್ದು ಮೂರು ವರ್ಷ ಬ್ಯಾಕಲ್ಲಿ, ಎರಡು ಮೂರು ವರ್ಷ ಆಯ್ತು. ಬಿಲ್ ಕೊಟ್ಟಿಲ್ಲ ದನಿಂದು ಮೆಟೀರಿಯಲ್ ಬಿಲ್ಲ. ಕಮಿಟಿ ವರ್ಕ್ ಅವೆಲ್ಲ ಎಫ್ ಟಿ ಐ ಮಾಡ್ಕೊಂಡು ಬಿಲ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಪಂಚಾಯತಿ ಪಿ ಡಿ ಒ ಪ್ಲಸ್ ಅಧ್ಯ ಅಧ್ಯಕ್ಷರು ಆಗಲೂ ಇಂಜಿನಿಯರು ಮೂರು ಜನ ಬುಕ್ಕಾಗಿ ಲಂಚ ಇಸ್ಕೊಂಡು ಬಿಲ್ ಮಾಡಿಕೊಟ್ಟಿದ್ದಾರೆ.
ಇಂಜಿನಿಯರು.
ರೈತರಿಗೆ ಯಾರಿಗೂ ಬಿಲ್ ಮಾಡಿಕೊಟ್ಟಿಲ್ಲ. ಅದಕ್ಕೆ ದನ ತಂದು ಕಟ್ಟಿದ್ವಿ ನಾವು. ಇದನ್ನು ನಮ್ಮ ರೈತರಿಗೆ ನ್ಯಾಯ ಸಿಗೋವರೆಗೂ ನಾವು ದನ ಹೊಡ್ಕೊಂಡು ಹೋಗಲ್ಲ.
ಆಮೇಲೆ ಇನ್ನೂ ಇನ್ನೊಂದು ಸರ್, ಈಗ ಈಗ ಪಿ ಡಿ ಒ ಕೇಳಿದ್ರೆ ಏನು ಹೇಳ್ತಾರೆ ಅಂತಂದ್ರೆ, ನಮಗೆ ಎರಡು ಆಪ್ಷನ್ ಕೊಟ್ಟಿದ್ರು, ಎರಡು ಆಪ್ಷನ್ನಲ್ಲಿ ನಾವು ಕಮ್ಯುನಿಟಿ ಮಾಡಿದ್ದೀವಿ, ಮತ್ತೆ ಇದನ್ನ ರೈತರ ಅವಕ್ಕೆ ನಮಗೆ ಕೊಟ್ಟಿಲ್ಲ ಅಂದರು. ಆದರೆ ಈಗ ಕೇಳಿದ್ರೆ ಸಿಂಗಾಪುರದ ಒಂದು ನಾಲ್ಕು ಮೆಟ್ರಿ ಇದು ದನಿ ಶೆಡ್ನ ಬಿಲ್ ಆಗಿದ್ದಾವೆ, ಬೇರೆಯವ್ರು ಯಾರವೂ ಆಗಿಲ್ಲ. ಆಮೇಲೆ ಮತ್ತೆರಿಗೆ ಹಿಂದೊಂದ್ಸಲ ಹಿಂದೊಂದ್ಸಲ ಏನು ಮಾಡಿದ್ದಾರೆ ಅಂದರೆ, ಯಾವುದೇ ಕೆಲಸನೇ ಕಾಮಗಾರಿನೇ ಮಾಡಿಲ್ಲ, ಪೂರ್ತಿ ಬಿಲ್ ಹಾಕಿದ್ದಾರೆ, ಮೆಟೀರಿಯಲ್ ಬಿಲ್ ಸಮೇತ ಹಾಕಿದ್ದಾರೆ, ಶೆಡ್ಡೇ ಕಟ್ಟಿಲ್ಲ. ಅಂದ್ರೆ ಪಂಚಾಯತ್ಗೆ ಅಧಿಕಾರಿಗಳಿಗೆ ಸಂಬಂಧಪಟ್ಟಿದ್ದೆ ಅದು. ಏನಾರ ಕೇಳಿದ್ರೆ ಮೇಲಧಿಕಾರಿ ತಕ ಹೋಗ್ರಿ ಅಂತಾರೆ. ನಾವು ಯಾವುದೇ ಒಂದು ಅರ್ಜಿ ಕೊಟ್ಟರು ಕೂಡ ಪಿ ಡಿ ಒ ನಮಗೆ ರೆಸ್ಪಾನ್ಸ್ ಮಾಡಲ್ಲ. ಮೇಲಧಿ ಮೇಲಧಿಕಾರಿ ತಕ ಮೇಲೆ ನಾವು ಇಲ್ಲಿ ಅರ್ಜಿ ಕೊಟ್ಟು ಮೇಲಧಿಕಾರಿ ತಕ ಹೋಗ್ಬೇಕಂತೆ, ಮೇಲಧಿಕಾರಿ ಕೇಳ್ಬೇಕಂತೆ.
ಇಪ್ಪತ್ತೊಂದರಿಂದ ಮಾಡಿದ್ದೀವಿ ಸರ್.
ಆದ್ರೆ ಮೇಲಧಿಕಾರಿಗೆ ಈ ಸಿ ಎಸ್ಗೆ ಮನವಿ ಕೊಟ್ಟಿದ್ದೀವಿ, ಡಿ ಎಸ್ ಟೂಗ್ ಮನವಿ ಕೊಟ್ಟಿದ್ದೀವಿ, ಡಿ ಎಸ್ ಟೂಗ್ ಮನವಿ ಕೊಟ್ಟರು ಅವರಿನ್ನೂ ಏನು ನಮಗೆ ಆನ್ಸರ್ ಮಾಡಿಲ್ಲ. ಆದರೆ ಇವತ್ತು ಅವ್ರಿಗೂ ಫೋನ್ ಮಾಡಿದ್ದೀವಿ, ಮಾಡಿದ್ರೆ ನಾವು ಇವತ್ತು ಮೀಟಿಂಗ್ ಆಗಿದ್ದೀವಿ ಅಂತ ಅವ್ರು ಮೆಸೇಜ್ ಮಾಡ್ತಾ ಮಾಡಿದ್ದಾರೆ. ಅವ್ರೇನೋ ಮೀಟಿಂಗಲ್ಲಿ ಇರ್ಬೋದು, ಅಷ್ಟು ಗೊತ್ತು. ಆದರೆ ನಾನು ನಂದೊಂದು ಫೈಲ್ ಕೊಟ್ಟಿದ್ದೀನಿ, ಫೈಲ್ ಕೊಟ್ಟರೆ ನಾಲ್ಕು ವರ್ಷದಿಂದ ಮುಚ್ಚಾಕಿದ್ದಾರೆ. ಈ ಬಂದಿದ್ದ ದಿವಸ ಕೇಳಿದ್ರೆ ಅಲ್ಲಿ ಹದಿನೈದು ಫೈಲ್ ಇದಾವೆ ಕೊಡ್ತೀನಿ ಅಂದರು, ಇನ್ನೂ ಎರಡು ತಿಂಗಳಾಯ್ತು, ಇನ್ನೂ ನನಗೆ ಫೈಲ್ ಕೊಟ್ಟಿಲ್ಲ. ಆದರೆ ಕಂಪ್ಯೂಟರ್ಗೆ ಎಂಟ್ರಿನೂ ಮಾಡಿಲ್ಲ ನಂದ.
ಆ ಬಿಲ್ಲು ಇಪ್ಪತ್ತೊಂದರಿಂದಲೇ ಮಾಡಿದ್ದೀವಿ ಸರ್. ಇವತ್ತು ರೆಡಿ ಇದೆ, ಇವತ್ತೇ ಬಂದು ಎನ್ಕ್ವೈರಿ ಮಾಡಲಿ ಬೇಕಾರೆ. ಇಲ್ಲ, ಹಾಂ
ರೆಡಿ ರೆಡಿ ಇರೋ ಕೆಲಸ ಮತ್ತೆ ಎನ್ಕ್ವೈರಿ ಮಾಡಬೇಕು ಅಂತ ಮತ್ತೆ ಬೇರೆ ಕೇಳ್ತಾರೆ.
ಹಾಂ ಇವತ್ತೇ ಬಂದು ಮಾಡಲಿ ಬೇಕಾರೆ.
ರೆಡಿ ರೆಡಿ ಇರೋಕೆ ಆಗಿರೋಕೆ. ಆಮೇಲೆ ವ್ಯವಸಾಯ ವ್ಯವಸಾಯ ದನಿ ಶೆಡ್ಗಳು ಮಳೆಗಾಳಿಗೆ ಹೋದ ವರ್ಷ ಬಿದ್ದೋಗಿದ್ದಾವೆ, ಅವು ಸರಿ ಇಲ್ಲ ಅಂತ ಹೇಳಿ ಎಂಟ್ರಿ ಮಾಡಿಲ್ಲ. ಅಂಥವು ಅನೇಕ ಇದ್ದಾವೆ.
ನಮ್ಮ ಮತ್ತೆ ಮತ್ತೆ ರೆಡಿ ಮಾಡಿ ಇಕ್ಕಿರೋರು ಬಿಲ್ಲೇ ಹಾಕಿಲ್ಲ.
ಆಗಲ್ಲ ಅಂತ ಬರ್ಕೊಡ್ರಿ ಅಂತಲೂ ಕೇಳ್ತಾ ಇದೀವಿ ನಾವು. ಕೊಡಕ್ ಬರಲ್ಲ ಅಂತ ಬರ್ಕೊಡ್ರಿ ಅಂತ ಕೇಳ್ತಿದೀವಿ, ಆದ್ರೂ ಕೊಡ್ತಾ
ಅಲ್ಲ ಅಲ್ಲ ಹಂಗಲ್ಲ, ಕೃಷ್ಣಪ್ಪನ ಕೇಳಿದ್ರೆ ಸುಮ್ಮನೆ ಫೈಲ್ಗಳೆಲ್ಲ ಅಲ್ಲಿ ಬಿಸಾಕ್ಬಿಟ್ಟು ಈ ಯಾರೇ ಪಿ ಡಿ ಒಬ್ನ ಯಾವುದೋ ಒಂದು ಸಬೂಬು ಹೇಳಿ ಕಳ್ಸೋದು ಅವರಿಗೆ. ಆ ಈ ಥರದ ಎಲ್ಲ ಮಾಡಿ ಇಲ್ಲಿ ನಮ್ಮ ಪಂಚಾಯತಿನಲ್ಲಿ ಸರಿಯಾಗಿ ರೈತರಿಗೆ ಯಾವುದೇ ಆದಂಥ ಸವಲತ್ತುಗಳು ಏನು ಸಿಗೋದು ಇಲ್ಲ. ಸಿಗ್ತಾ ಸಿಗೋದನ್ನಾದರೂ ಅದು ಸಂಬಂಧಪಟ್ಟವ್ರಿಗೆ ತಲುಪಲಿದ್ರೆ ತಲುಪಿಸೋ ಅಂಥ ವ್ಯವಸ್ಥೆನೂ ಮಾಡ್ತಾ ಇಲ್ಲ. ಈ ನಮ್ಮ ಪಂಚಾಯತಿಲಿ ಪೂರ ಲೋಪದೋಷ ಇರೋದ್ರಿಂದ ನಮ್ಮ ಪಂಚಾಯತಿಲಿ ಯಾವುದೇ ಕೆಲಸಗಾರ ನಾವು ಸದ್ಯಕ್ಕೆ ಪಡ್ಕೊಳ್ಳೋದು ಕಷ್ಟ ಆಗಿದೆ, ಏನು ತಗೊಳಕ್ಕಾಗಲ್ಲ. ಇವತ್ತಿನ ಪರಿಸ್ಥಿತಿನಲ್ಲಿ ನೋಡಿದ್ರೆ ಈಗ ಹೋದನೇ ವರ್ಷ ಮಳೆಗಾಳಿ ಹೊಡೆದು ಶೆಡ್ಗಳು ಇರೋವೆಲ್ಲ ಕಿತ್ಕೊಂಡು ಹೋಗಿದ್ದಾವೆ, ಮನೆನೂ ಕಿತ್ಕೊಂಡು ಹೋಗಿದ್ದಾವೆ. ಇನ್ನು ಶೆಡ್ಡಿನಲ್ಲಿರ್ತವೆ. ಈ ಇಪ್ಪತ್ತು ಇಪ್ಪತ್ತೊಂದರಿಂದ ಹತ್ತೊಂಬತ್ತರಿಂದಲೂ ಇದಾವೆ ಶೆಡ್ಗಳು. ಅವೆಲ್ಲ ಈಗ ಮತ್ತೆ ಮರುಪರಿಶೀಲನೆ ಮರು ಇದು ಮಾಡಬೇಕು ಅಂತಂದ್ರೆ ನಾವು ಎಲ್ಲಿ ತರ ಎಲ್ಲಿಂದ ತರಲಿ, ದುಡ್ಡು ಏನು ಮಾಡೋದು? ಈ ಪರಿಸ್ಥಿತಿನಲ್ಲಿ ರೈತ ನಾವಿದ್ದೀವಿ. ಆ ಸಿಗೋ ಎಲ್ಲೋ ಹತ್ತು ಸಾವಿರ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ದುಡ್ಡಲ್ಲಿ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ? ಬರಗಾಲ, ಬರಗಾಲದಲ್ಲಿ ನಾವು ದನಿಗೆ ಮೇವು ಇಲ್ಲದೆ ಕಷ್ಟ, ಈಗ ಜೀವನ ಮಾಡೋದೇ ಕಷ್ಟ. ಈಗ ನಾವೇ ಇಪ್ಪತ್ತು ಇಪ್ಪತ್ತೊಂದರಿಂದ ಮಾಡಿದ್ವಿ, ಆ ಶೆಡ್ ಇಲ್ಲ ಇವತ್ತು. ಕಿತ್ಕೊಂಡೋಗಿ ಮನೆ ಮೇಲೆ ಮರಗಳೆಲ್ಲ ಬಿದ್ದು ಹಾಳಾಗೋಗಿದೆ. ಅಂತ ಸಂದರ್ಭ ಎಲ್ಲ ಬಂದಾಗ ಇವರು ಸುಮ್ಮನೆ ಫೈಲ್ಗಳು ಆವತ್ತಿಂದಲೂ ಪೆಂಡಿಂಗ್ ಇದೆ. ಇನ್ನ ಫೈಲ್ ಅವು ಯಾವೂನು ನಮಗೆ ಯಾರಿಗೂ ಸ ಆ ದುಡ್ಡನ್ನು ಸಂದಾಯನೂ ಆಗಿಲ್ಲ. ಎಲ್ಲಿಂದ ತರಲಿ ಅಂತ ಕೇಳಿದ್ರೆ ಸುಮ್ಮನೆ ಸಿಳ್ಳಿಯಾಗಿ ಉತ್ತರ ಕೊಡ್ತಾರೆ ಪಿ ಡಿ ಒಗಳು. ಆ ಪಿ ಡಿ ಒಗೆ ನಾವೇನಾದ್ರೂ ಮಾತಾಡಿದ್ರೆ ಆಚೆಗೆ ಹೋಗ್ರಿ ಅಂತಾರೆ, ನೀವು ಮಾತಾಡಕ್ ರೈಟ್ಸ್ ಇಲ್ಲ ಅಂತಾರೆ.
ದೌರ್ಜನ್ಯ ಸಹ ದೌರ್ಜನ್ಯ ಮಾಡ್ತಾರೆ. ಇಂಥ ಬರಗಾಲ ಪರಿಸ್ಥಿತಿಯಾಗೆ ಏನೋ ಬಿಲ್ಲಾರ ಬಂದು ನಾಲ್ಕು ಜೀವನ ಮಾಡ್ಬೋದು ಅಂತ ಪ್ರಯತ್ನ ಪಟ್ಟು ಬಂದ್ರೆ ಆ ಬರಗಾಲ ಪರಿಸ್ಥಿತಿ, ಬರಗಾಲ ಬಿಲ್ಲು ಇಲ್ಲ, ಮಂಜೂರಾತಿ ಇಲ್ಲ, ಯಾವುದೂ ಇಲ್ಲ, ಯಾವ ವರ್ಕು ಇಲ್ಲ, ಆಗಿರೋ ಬಿಲ್ನೇ ಕೊಡತ್ತಿಲ್ವಲ್ಲ.
ಏನ್ ಮಾಡೋದು ನಾವು?
ಅವ್ರು ಬೇಕಾದ ಕಮಿಟಿ ಬೇಕಾದ ಮಾತ್ರ ಬಿಲ್ ಮಾಡ್ಕೊಂಡಾರೆ.
ಅಂದ್ರೆ
ರೈತರು ಒಂದೇ ಒಂದು ಬಿಲ್ ಮಾಡಿಲ್ಲ. ಇವ್ರು ಬೇಕಾದವ ನಾಲ್ಕು ಸಿಂಗಾಪುರದ ನಾಲ್ಕು ಇದು ಮಾಡ್ಕೊಂಡಾರೆ.
ಅಂದ್ರೆ ಇನ್ನೊಂದು
ಹಾ,
ಸಿಂಗಾಪುರದಲ್ಲಿ ಅಧ್ಯಕ್ಷರಿದ್ದಾರೆ, ಅವ್ರದ್ದು ಮಾಡ್ಕೊಂಡಿದ್ದಾರೆ. ಆದ್ರೆ ರೈತರೇನಾರ ಕೇಳಿದ್ರೆ ಎದುರಿಸ್ತಾರೆ, ವಿಡಿಯೋ ಮಾಡ್ರಿ, ಅವ್ರನ್ನ ವಿಡಿಯೋ ಮಾಡ್ರಿ, ಆಮೇಲೆ ನೋಡ್ಕೊಳ್ಳೋಣ ಅಂತಾರೆ. ನಾವೇನಾರು ವಿಡಿಯೋ ಮಾಡಕ್ ಹೋದ್ರೆ ಮಾಡ್ಕೊಡ್ದು ಪರ್ಮಿಷನ್ ತಗೊಂಡ್ ಮಾಡ್ರಿ ಅಂತಾರೆ. ಅವ್ರು ಮಾಡೋದಕ್ಕೆ ಯಾವುದೇ ಇದಿಲ್ಲ. ಈ ತರ ಮಾಡಿ ದಂಧೆ ಮಾಡ್ತಾ ಇದಾರೆ ಬಿಟ್ರೆ ಇಲ್ಲಿ ನಮ್ಮ ಪಂಚಾಯತ್ಗೆ ದಂಧೆಕೋರರು ಜಾಸ್ತಿ ಇದಾರೆ ಬಿಟ್ರೆ ಯಾರು ರೈತರಿಗೆ ಸ್ಪಂದಿಸ ಅಂತ ಅಧಿಕಾರಿಗಳು ಯಾರು ಇಲ್ಲ. ಅವರ ಅಧಿಕಾರಿಗಳಿಗೆ ಸಂಬಂಧಪಟ್ಟಿದ್ದಾಗ ಹೊತ್ತಿಗೆ ಅವ್ರು ಶೆಡ್ ಮಾಡ್ಕೊಂಡ್ರು, ಕೆಲಸ ಮಾಡ್ದೇನೆ ಬಿಲ್ ತಗೊಂಡಿದ್ದಾರೆ,
ರೀಸೆಂಟ್ ಆಗಿರೋದು
ಬಿಲ್ ಬಿಲ್ ತಗೊಂಡಿದ್ದಾರೆ. ಆಮೇಲೆ ದುಡ್ಡು ತಗೊಂಡು ಬಿಲ್ ಹಾಕಿದ್ದಾರೆ, ಶೆಡ್ ಕಟ್ಟಿ ದುಡ್ಡು ತಗೊಂಡು ಶೆಡ್ ಕಟ್ಟಿದ್ದಾರೆ. ಅದು ಪಂಚಾಯತ್ಗೆ ಅಧಿಕಾರಿಗಳಿಗೆ ಸಂಬಂಧಪಟ್ಟಿದ್ದೆ ಅದು.
ಅಲ್ಲ, ನ್ಯಾಯ ಕೊಡ್ಸೋದಕ್ಕಿಂತ ನ್ಯಾಯನೂ ಕೊಡಿಸ್ಲಿ, ಮತ್ತೆ ಮೇಲಧಿಕಾರಿಗಳು ಇದಕ್ಕೆ ಕ್ರಮ ತಗೊಂಡು ಇದಕ್ಕೆ
ರೀಸನ್ ಹೇಳ್ತಾನೆ ಇದ್ದಾರೆ. ಅದರಿಂದ ಅವ್ರು ಯಾವುದೇ ಬಿಲ್ಲು ಮಾಡ್ಕೊಡ್ದು ಯಾರವನು.
ಮೇಲಧಿಕಾರಿಗಳಾಗ್ಲಿ ಮೇಲಧಿಕಾರಿಗಳು ಇದಕ್ಕೆ ಹೆಚ್ಚಿನ ಗಮನ ಹರಿಸಿಲ್ಲ.
ಬೆಳಗ್ಗಿಂದ ಬೆಳಗ್ಗೆ ಹನ್ನೆರಡು ಹತ್ತು ಗಂಟೆಯಿಂದಲೂ ಇದೀವಿ. ಪಿ ಡಿ ಒ ಬಂದಿರೋದು ಹನ್ನೆರಡುವರೆಗೆ ಬಂದವ್ರೆ.
ಇವತ್ತು.
ಇವತ್ತು ದನ ತಂದು ಕಟ್ಟಿದ್ದಾರೆ ಅನ್ನೋದು ಹನ್ನೆರಡುವರೆ ತನಕ ಬಂದಿಲ್ಲ ಅವರು.
ಆಯ್ ಐತಿ
ಆದ್ರೆ ಮೇಲಧಿಕಾರಿ ಕರೆಸ್ರಿ ಅಂದ್ರೆ ಮೇಲಧಿಕಾರಿನ ಯಾರನ್ನು ಕರೆಸ್ತಾ ಇಲ್ಲ ಅವರು. ಸುಮ್ಮನೆ ಬರೀ ಬರ್ತಾರೆ ಬರ್ತಾರೆ ಅಂತ ನಾಟಕ ಆಡ್ತಾ ಇದಾರೆ ಅವರು.
ಕೊಟ್ರು ನೋಡಿ ಈಗ.
ಹ್ಞೂ
ಎಲ್ಲ ಕೆಲಸಗಳು ಹತ್ತೊಂಬತ್ತು ಇಪ್ಪತ್ತನೇ ಇಪ್ಪತ್ತು ಹಿಂದಿನವು.
ಹ್ಞೂ
ನಮ್ಮ ಬಂದು ಮೂರು ತಿಂಗಳಾಗಿದೆ ಇಲ್ಲಿ.
ಹ್ಞೂ
ಅದು ಹಿಂದಿನ ದಾಖಲಾತಿಗಳು ಸರಿಯಾಗಿ ಸಿಗ್ತಾ ಇಲ್ಲ.
ಹ್ಞೂ
ಆ ದಾಖಲೆಗಳನ್ನ ತಗೊಂಡು ಈಗ ಏನಾಗಿದೆ, ಹೊಸದಾಗಿ ವೆರಿಫಿಕೇಷನ್ ಮಾಡಿಸ್ಬೇಕಿದೆ. ಪ್ರತಿಯೊಂದು ವರ್ಕನ್ನ ವೆರಿಫಿಕೇಷನ್ ಮಾಡಿ ಮಾಡಬೇಕಿದೆ.
ಹ್ಞೂ
ಈಗ ವೆರಿಫಿಕೇಷನ್ ಮಾಡಿರೋ ವರ್ಕಿಗೆ ಎಫ್ ಟಿ ಒ ಮಾಡಿದ್ದೀವಿ.
ಹ್ಞೂ
ಯಾವ ವೆರಿಫಿಕೇಷನ್ ಮಾಡಿಲ್ವೋ ಅವನ್ನ ಈಗ ಇಟ್ಟಿದ್ದೀವಿ. ಈಗ ವೆರಿಫಿಕೇಷನ್ ಮಾಡಿಸಿ ಗೂಗಲ್ ಫಾರ್ಮಿಗೆ ಎಂಟ್ರಿ ಮಾಡಿದಾಗ ನೆಕ್ಸ್ಟ್ ಮತ್ತೆ ಎಫ್ ಟಿ ಒನ ಮಾಡ್ತಾರೆ, ಮಾಡಿಸ್ತಾರೆ.
ಯಾಕೆ ಮಾಡಿಲ್ಲ ಇವ್ರದ್ದು ಎಲ್ಲ ವೆರಿಫಿಕೇಷನ್ ಯಾಕೆ ಮಾಡಿಲ್ಲ?
ಮಾಡಿಲ್ಲ ಅಂದರೆ ದಾಖಲೆಗಳು ಸರಿ ಇಲ್ಲ. ನಾವು ತಗೊಂಡು ಹೋಗಿದ್ವಿ ನಮ್ಮ ಎ ಡಿ
ಹಾಂ,
ದಾಖಲೆ ಮೂರು ವರ್ಷ
ಅವರು.
ಒಂದು ನಿಮಿಷ ನಿಮಿಷ.
ಸರಿ ತಡಿ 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 ಎತ್ತಿ.
ಒಂದು ನಿಮಿಷ ಹೇಳೋದು ಬಿಟ್ಬಿಡಪ್ಪ.
ಹಾಂ
ವೆರಿಫಿಕೇಷನಿಗೆ ತಗೊಂಡು ಹೋಗಿದ್ವಿ.
ಹಾಂ
ಅವರು ಕೆಲವು ಕೆಲವು ದಾಖಲೆಗಳು ಸರಿ ಇಲ್ಲ, ಮತ್ತೆ ಹಾಕೊಂಬರ್ರಿ ಅಂತ ಹೇಳಿದ್ದಾರೆ. ನಮ್ಮಲ್ಲಿ ಕೆಲವೊಂದು ಎಂ ಬಿಗಳೆಲ್ಲ ಇರಲಿಲ್ಲ ಹಳೆವು.
ಹ್ಞೂ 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 ಹ್ಞೂ.
ಅವು ಎಂ ಬಿಗಳನ್ನೆಲ್ಲ ಹುಡುಕೊಂಡು ಹೋಗಿ ಅವ್ರ ಕೆಲಸಗಳನ್ನ ನಾವು ಒಂದ್ಸರಿ ಚೆಕ್ ಮಾಡಿದ್ವಿ. ಇನ್ನೊಂದ್ಸರಿ ನಮ್ಮ ಎ ಡಿ ಅವ್ರು ಬಂದು ನೋಡಿ ಸ್ಕ್ರೂಟ್ನಿ ಮಾಡಿ ಆಮೇಲೆ ವೆರಿಫಿಕೇಷನ್ ಮಾಡಾದ್ಮೇಲೆ ಗೂಗಲ್ ಫಾರ್ಮ್ ಅಂತ ಹೊಸದಾಗಿ ಬಿಟ್ಟಿದ್ದಾರೆ. ಅದಕ್ಕೆ ಮಾಡಿದ ತಕ್ಷಣ ಅದೇ ಡೈರೆಕ್ಟಾಗಿ ಎಫ್ ಟಿ ಒಗೆ ಬಂದಾಗ ಎಫ್ ಟಿ ಒ ಮಾಡ್ತೀವಿ ಅದನ್ನು.